ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರಿಗೆ ನಿಮ್ಮೆಲ್ಲರಿಗೂ ಇವತ್ತಿನ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಜೀವಕೋಶ, ಅದರ ಒಂದು ರಚನೆ ಹೇಗಿದೆ ಮತ್ತು ಕಾರ್ಯಗಳು ಏನೇನು ಕೆಲಸಗಳನ್ನ ಅಥವಾ ಫಂಕ್ಷನ್ಸ್ ಗಳನ್ನ ಅದು ನೆರವೇರಿಸುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೀವಕೋಶ ರಚನೆ ಮತ್ತು ಕಾರ್ಯಗಳು. ನೋಡಿ, ಮೊದಲನೇದಾಗಿ ಜೀವಕೋಶಗಳ ರಚನೆ ಮತ್ತು ಕಾರ್ಯಗಳಲ್ಲಿ ನಾವು ಇಂಟ್ರಡಕ್ಟರಿ ಚಾಪ್ಟರ್ ಅಲ್ಲಿ ಜೀವಕೋಶ ಅಂತ ಹೇಳಿದ್ರೆ ಏನು, ಯಾವ ಒಂದು ಕಾಲಘಟ್ಟದಲ್ಲಿ ಈ ಒಂದು ಜೀವಕೋಶವನ್ನ ಮೊದಲು ಆವಿಷ್ಕರಿಸಿದ್ರು, ತದನಂತರ ಹೇಗೆ ತಂತ್ರಜ್ಞಾನ ಮುಂದುವರಿತಾ ಬಂತೋ ಅದೇ ರೀತಿಯಲ್ಲಿ ಮಾನವ ಕಂಡುಹಿಡಿದಂತಹ ಮೈಕ್ರೋಸ್ಕೋಪ್ ಸೂಕ್ಷ್ಮದರ್ಶಕಗಳ ಬೆಳವಣಿಗೆಗಳಾಗಿ ಜೀವಕೋಶಗಳಲ್ಲಿ ಬಹಳಷ್ಟು ರೀತಿಯಾದಂತಹ ಬದಲಾವಣೆಗಳನ್ನ ಬೆಳವಣಿಗೆಗಳನ್ನ ಕಾಣ್ತಾ ಬಂದ್ವಿ. ಅದೇ ರೀತಿ ಜೀವಕೋಶಗಳ ಸಂಖ್ಯೆ, ಆಕಾರ, ಗಾತ್ರದ ವೈವಿಧ್ಯತೆಯ ಬಗ್ಗೆ ಒಂದು ಇಂಟ್ರಡಕ್ಟರಿ ಸೆಷನ್ ಅನ್ನ ನಾವು ಹೋದ್ ಕ್ಲಾಸ್ ನಲ್ಲಿ ನೋಡಿದ್ವಿ. ಈಗ ಅದನ್ನೇ ಮುಂದುವರ್ಸ್ತಾ ಜೀವಕೋಶಗಳ ಸಂಖ್ಯೆಯ ಬಗ್ಗೆ ನಾವು ತಿಳ್ಕೊಂತಾ ಹೋಗೋಣ. ಜೀವಕೋಶಗಳ ಸಂಖ್ಯೆ. ಆನೆಯಂತಹ ದೊಡ್ಡ ಪ್ರಾಣಿ ಅಥವಾ ಒಂದು ಎತ್ತರವಾದ ಮರದಲ್ಲಿರುವ ಜೀವಕೋಶಗಳ ಸಂಖ್ಯೆಯನ್ನ ಊಹಿಸಬಹುದಾ? ಒಂದ್ ಗೆಸ್ ಮಾಡಬಹುದಾ ಅಂತ ಕೇಳ್ತಾ ಇದ್ರೆ ಈ ಸಂಖ್ಯೆಯು ಬಿಲಿಯನ್ ಮತ್ತು ಟ್ರಿಲಿಯನ್ ಅನ್ನ ದಾಟುತ್ತೆ. ಮನುಷ್ಯ ದೇಹದಲ್ಲಿ ವಿಭಿನ್ನ ಆಕಾರ ಮತ್ತು ಗಾತ್ರದಲ್ಲಿ ಇರುವಂತಹ ಟ್ರಿಲಿಯನ್ ಗಟ್ಲೆ ಜೀವಕೋಶಗಳು ಇರುತ್ತೆ. ಈ ಜೀವಕೋಶಗಳು ವಿಭಿನ್ನ ಗುಂಪು, ವಿವಿಧ ಕಾರ್ಯಗಳು ನಿರ್ವಹಿಸುತ್ತೆ. ಹೇಗೆ ಈಗ ಒಂದು ಕ್ಲಾಸ್ ರೂಮ್ ಇದೆ, ಒಂದು ಕ್ಲಾಸ್ ಕೊಠಡಿ ಇದೆ ಅಂತ ಭಾವಿಸಿ. ಕೊಠಡಿಯಲ್ಲಿ ಏನ್ ಮಾಡ್ತೀವಿ ನಾವು? ಒಬ್ಬ ವ್ಯಕ್ತಿಯನ್ನ ಕರೆದು ನೀನು ಕ್ಲಾಸ್ ಮಾನಿಟರ್ ಆಗ್ಬೇಕು, ಎಲ್ಲ ಮಕ್ಕಳು ಶಿಕ್ಷಕರ ಅನುಪಸ್ಥಿತಿಯಲ್ಲಿ ಮಾತಾಡದೆ ಇರೋ ಹಾಗೆ ನೋಡ್ಕೊಬೇಕು ಅಂತ ಹೇಳ್ತೀವಿ. ಇನ್ನೊಬ್ಬ ವಿದ್ಯಾರ್ಥಿಯನ್ನ ಬುಕ್ ಲೀಡರ್ ಆಗ್ಬೇಕು, ಅಂದ್ರೆ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಹೋಮ್ ವರ್ಕ್ ಅಸೈನ್ಮೆಂಟ್ ಗಳೆಲ್ಲ ಬರ್ದಿರ್ತಾರೋ ಆ ಪುಸ್ತಕಗಳನ್ನೆಲ್ಲ ಕಲೆಕ್ಟ್ ಮಾಡಿ ಒಂದ್ ಕಡೆ ಇಡುವಂತಹದ್ದು, ಬರವಣಿಗೆಗಳೆಲ್ಲ ಚೆಕ್ ಮಾಡುವಂತಹದ್ದು, ಕ್ಲಾಸ್ ವರ್ಕ್ ಕಂಪ್ಲೀಟ್ ಆಗಿದೆಯಾ, ಹೋಮ್ ವರ್ಕ್ ಕಂಪ್ಲೀಟ್ ಆಗಿದೆಯಾ ಅಂತ ಚೆಕ್ ಮಾಡುವಂತಹದ್ದು, ಬುಕ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡುವಂತಹದ್ದು ಬುಕ್ ಲೀಡರ್ ಕೆಲಸ.
ಅದೇ ರೀತಿ ಯಾವ್ಯಾವ ಲೀಡರ್ಗಳಿರ್ತಾರಪ್ಪ? ಬೆಂಚ್ ಲೀಡರ್ ಅಂತ ಇರ್ತಾರೆ, ಬೋರ್ಡ್ ಲೀಡರ್ ಅಂತ ಇರ್ತಾರೆ. ಬೋರ್ಡ್ ನ ಬರ್ಸೋದು, ಶಿಕ್ಷಕರು ಬರಕ್ಕಿಂತ ಮುಂಚೆ ಡೇಟ್, ಸಬ್ಜೆಕ್ಟ್ ಎಲ್ಲ ನೀಟಾಗಿ ಅದ್ರಲ್ಲಿ ಬರ್ದಿರುವಂತಹದ್ದು, ಆ ರೀತಿ ಬೋರ್ಡ್ ಲೀಡರ್ಗಳು ಇರ್ತಾರೆ. ಹೀಗೆ ಪ್ರತಿಯೊಂದು ವಿಷಯಗಳಿಗೂ ಒಂದೊಂದು ಲೀಡರ್ಗಳು ಅಂತ ಇಟ್ಕೊಂಡಿರ್ತೀವಿ. ಅದೇ ತರ ನಮ್ಮ ದೇಹದ ಒಳಗೆ, ನಿಮ್ಮ ಜೀವದ ಒಳಗೆ ಇರುವಂತಹ ಜೀವಕೋಶಗಳಲ್ಲಿ ಒಂದಿಷ್ಟು ಲೀಡರ್ಸ್ಗಳು ಅಂತ ಇರ್ತಾರೆ. ಅಂದ್ರೆ ಕೆಲ ಕಾರ್ಯಗಳಿಗೆ ಮೀಸಲ್ಪಟ್ಟವರು ಅಂತ ಇರ್ತಾರೆ. ಸೊ ಆ ಲೀಡರ್ಸ್ಗಳು ಯಾರ್ಯಾರು ಅಂತ ತಿಳ್ಕೊಳೋದ್ಕಿಂತ ಮುಂಚಿತವಾಗಿ ನಾವು multi cellular organism, unicellular organism ಬಗ್ಗೆ ತಿಳ್ಕೊಬೇಕಾಗತ್ತೆ. ಹೋದ್ ಕ್ಲಾಸ್ ನಲ್ಲಿ ಈ ಯೂನಿಸೆಲ್ಯುಲಾರ್ ಆರ್ಗ್ಯಾನಿಸಮ್, ಯೂನಿ ಸಿಂಗಲ್ ಅಲ್ವಾ, ಒಂದು, ಏಕ. ಸೊ ಏಕ ಸೆಲ್ಯುಲಾರ್ ಕೋಶೀಯ ಆರ್ಗ್ಯಾನಿಸಮ್ ಜೀವಿಗಳು, ಏಕಕೋಶೀಯ ಜೀವಿಗಳ ಬಗ್ಗೆ ನಾನು ನಿಮ್ಗೆ ವಿವರಣೆಯನ್ನ ಕೊಟ್ಟಿದ್ದೆ. ಅಮೀಬಾ ಮತ್ತೆ ಪ್ಯಾರಾಮೋಷಿಯಂನ ತೋರಿಸಿದ್ದೆ, ಹೌದಾ ಇಲ್ವಾ? ನೆನ್ಪಿದೆ ಅಲ್ವಾ? ಈಗ ಒಂದಕ್ಕಿಂತ ಹೆಚ್ಚು ಜೀವಕೋಶಗಳನ್ನ ಹೊಂದಿರುವಂತಹ ಜೀವಿಗಳಿಗೆ ನಾವು ಬಹುಕೋಶೀಯ ಜೀವಿಗಳು ಅಂತ ಕರಿತೀವಿ. ಬಹುಕೋಶೀಯ ಜೀವಿಗಳು. Multi cellular organism, okay, ಬಹು ಅನೇಕ ಕೋಶೀಯ ಜೀವಕೋಶ. ಸಣ್ಣ ಜೀವಿಗಳಲ್ಲಿ ಜೀವಕೋಶಗಳು ಕಡಿಮೆ ಸಂಖ್ಯೆಯಲ್ಲಿ ಇದ್ದರೂ ಯಾವುದೇ ರೀತಿಯಲ್ಲಿ ಅವುಗಳ ಕಾರ್ಯದ ಮೇಲೆ ಪ್ರಭಾವ ಬೀರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಒಂದು ಆನೆ ಮತ್ತು ಇರುವೆ ನಡುವೆ ಜೀವಕೋಶಗಳು ಇರುವೆಗಳಲ್ಲಿ ಕಮ್ಮಿ ಇದ್ರೂ ಕೂಡ ಅವುಗಳ ಕಾರ್ಯವೈಖರಿಯ ಮೇಲೆ, ಫಂಕ್ಷನ್ಸ್ ಮೇಲೆ ಯಾವುದೇ ರೀತಿ ಪ್ರಭಾವ ಬೀರೋದಿಲ್ಲ. ಬಿಲಿಯನ್ ಗಟ್ಟಲೆ ಜೀವಕೋಶಗಳಿರುವ ಒಂದು ಜೀವಿಯ ಜೀವವು ಒಂದೇ ಜೀವಕೋಶದಿಂದ ನಿಷೇಚನಗೊಂಡು ಅಂಡ ಪ್ರಾರಂಭವಾಗುತ್ತದೆ ಅನ್ನೋದನ್ನ ತಿಳಿಯೋದಕ್ಕೆ ನಮ್ಗೆ ಆಶ್ಚರ್ಯ ಆಗಬಹುದು. ಈಗ ನಾವು ನೀವೆಲ್ಲ ಹುಟ್ಲಿಕ್ಕೆ ಕಾರಣಕರ್ತ ಏನಿರುತ್ತೆ, ಈ ಒಂದು ಅಂಡಾಕಾರದಲ್ಲಿ ಇರುವಂತಹ ಒಂದು ಜೀವಕೋಶಕ್ಕೆ ಈ ರೀತಿಯಾದಂತಹ ವೀರ್ಯಾಣು ತಲುಪಿ ಅವೆರಡು ಸೇರಿ ಈ ರೀತಿ ಎರಡು ಜೀವಕೋಶಗಳಾಗಿ ತದನಂತರ ಅದರಿಂದ ಒಂದು ಮಗುವಿನ ರಚನೆ ಆಗ್ತಾ ಬರುತ್ತೆ. ಅದು ನಿಮ್ಗೆ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಅಥವಾ ನೀವು ಹೈಯರ್ ಕ್ಲಾಸಸ್ಗೆ ಹೋದಾಗ ನಿಮ್ಗಿದು ತಿಳಿತಾ ಬರುತ್ತೆ. ಅರ್ಥ ಆಯ್ತಾ? ಸೊ ನಾವಾಗಿರ್ಬಹುದು, ನೀವಾಗಿರ್ಬಹುದು, ಯಾರೇ ಆಗಿರ್ಬಹುದು, ನಮ್ಮ ಒಂದು ರಚನೆ ಅನ್ನೋದು, ಸೊ ನಮ್ಮ ಒಂದು ಹುಟ್ಟು ಅನ್ನೋದು ಕಾರಣ ಆಗೋದು ಒಂದು ಜೀವಕೋಶಗಳಿಂದ, ಒಂದೇ ಒಂದು ಜೀವಕೋಶದಿಂದ. ಅದು ನಂತರ ಡೆವಲಪ್ ಆಗಿ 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 ಮಿಲಿಯನ್, ಬಿಲಿಯನ್, ಟ್ರಿಲಿಯನ್ ಗಟ್ಲೆ ಆಗಿ ಹೋಗ್ತಾ ಹೋಗುತ್ತೆ.
ನಿಷೇಚನಗೊಂಡ ಅಂಡದ ಜೀವಕೋಶವು ವಿಭಜನೆಗೊಳ್ಳುತ್ತೆ, ನಾಗ್ಲೇ ತೋರಿಸ್ದಂಗೆ, ಮತ್ತು ಬೆಳವಣಿಗೆಗೆ ಮುಂದುವರೆದಂತೆ ಜೀವಕೋಶಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ಚಿತ್ರ 11.3 ಎ ಮತ್ತು ಬಿ ಅಮೀಬಾ ಮತ್ತು ಪ್ಯಾರಮೋಷಿಯಂನ ತೋರಿಸಿದ್ದಾರೆ, ಕಾಣಬಹುದು ಇಲ್ಲಿ. ಅಮೀಬಾ ಮತ್ತು ಪ್ಯಾರಮೋಷಿಯಂನ ಇಲ್ಲಿ ತೋರಿಸಿದ್ದಾರೆ. ಚಿತ್ರ 11.3 ಎ ಮತ್ತು ಬಿ ಅನ್ನ ಗಮನಿಸಿ. ಎರಡೂ ಜೀವಿಗಳು ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿವೆ. ಒಂದೇ ಜೀವಕೋಶದಿಂದಾದ ಜೀವಿಗಳನ್ನ ಏಕಕೋಶೀಯ ಜೀವಿಗಳು, ಅಂದ್ರೆ ಒಂದು ಕೋಶದಿಂದ ಮಾಡಿರೋದು ಅಂತ ಕರೀತಾರೆ. ಬಹುಕೋಶೀಯ ಜೀವಿಗಳು ನಿರ್ವಹಿಸುವ ಎಲ್ಲಾ ಅವಶ್ಯಕ ಕಾರ್ಯಗಳನ್ನ ಒಂದು ಏಕಕೋಶೀಯ ಜೀವಿ ನಿರ್ವಹಿಸುತ್ತೆ. ಅಮೀಬಾದಂತಹ ಏಕಕೋಶೀಯ ಜೀವಿಯು ಆಹಾರವನ್ನ ಹಿಡಿಯುತ್ತೆ ಮತ್ತು ಜೀರ್ಣಗೊಳಿಸುತ್ತೆ, ಉಸಿರಾಡುತ್ತೆ, ವಿಸರ್ಜಿಸುತ್ತೆ, ಬೆಳೆಯುತ್ತದೆ ಮತ್ತು ಸಂತಾನೋತ್ಪತ್ತಿ ನಡೆಸುತ್ತದೆ. ಬಹುಕೋಶೀಯ ಜೀವಿಗಳಲ್ಲಿ ವಿಶಿಷ್ಟ ಜೀವಕೋಶಗಳ ಗುಂಪು ವಿಭಿನ್ನ ಅಂಗಾಂಶಗಳನ್ನ ನಿರ್ಮಿಸಿ ಇದೇ ರೀತಿಯ ಕಾರ್ಯಗಳನ್ನ ನಡೆಸುತ್ತವೆ. ಅದೇ ರೀತಿ ಅಂಗಾಂಶಗಳು ಅಂಗಾಂಗಗಳನ್ನ ಉಂಟು ಮಾಡುತ್ತದೆ. ಸೊ ನಮ್ಮಲ್ಲಿ ವೇರಿಯಸ್ ಆಗಿರುವಂತಹ ಅಂಗಾಂಗಗಳನ್ನ ಇವು ಉಂಟು ಮಾಡುತ್ತಾ ಹೋಗುತ್ತೆ. ಇದನ್ನ ಬರ್ದಿಟ್ಕೊಳ್ಳಿ. ಅದೇ ರೀತಿ ಬಹುಕೋಶ ಮಲ್ಟಿಸೆಲ್ಯುಲರ್ ಅನ್ನೋಗೆ ಏಕಕೋಶೀಯ ಯೂನಿಸೆಲ್ಯುಲಾರ್ ಆರ್ಗ್ಯಾನಿಸಮ್, ಅರ್ಥ ಆಯ್ತಾ? ಅಮೀಬಾದಂತಹ ಏಕಕೋಶೀಯ ಜೀವಿಯು ಆಹಾರವನ್ನ ಹಿಡಿಯುತ್ತದೆ ಮತ್ತು ಜೀರ್ಣಗೊಳಿಸುತ್ತದೆ, ಉಸಿರಾಡುತ್ತೆ, ರೆಸ್ಪಿರೇಟರಿ ಸಿಸ್ಟಮ್ ಇರುತ್ತೆ, ವಿಸರ್ಜನೆ ಎಕ್ಸ್ಕ್ರೀಷನ್ ಅನ್ನೋದು ನಡೆಯುತ್ತೆ. ವಿಸರ್ಜನೆ ಅಂದ್ರೆ ಎಕ್ಸ್ಕ್ರೀಷನ್, ಬೆಳೆಯುತ್ತೆ ಮತ್ತು ಸಂತಾನೋತ್ಪತ್ತಿ ಕೂಡ ಮಾಡುತ್ತೆ. ಈಗ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ಅಮೀಬಾ ಮತ್ತು ಪ್ಯಾರಮೋಷಿಯಂಗಳ ಶಾಶ್ವತ ಸ್ಲೈಡ್ಗಳನ್ನ ಸೂಕ್ಷ್ಮ ದರ್ಶಕದ ಮೂಲಕ ಶಿಕ್ಷಕರು ತೋರಿಸಬಹುದು ಅಥವಾ ಕೆರೆಯ ನೀರನ್ನ ಸಂಗ್ರಹಿಸಿ ಸ್ಲೈಡ್ಗಳನ್ನ ತಯಾರಿಸಿ ಈ ಜೀವಿಗಳನ್ನ ಶಿಕ್ಷಕರು ತೋರಿಸಬಹುದು. ಸೊ ನಾನು ಆಗ್ಲೇ ನಿಮ್ಗೆ ಅದ್ರಗಳ ಲೈವ್ ಆಗಿ ಹೇಗ್ ಕಾಣುತ್ತೆ ಅನ್ನೋದನ್ನ ತೋರಿಸಿದ್ದೀನಿ. ಅದನ್ನ ಹೊರತುಪಡಿಸಾಗಿ ಕೆರೆ ನೀರನ್ನ ಸಂಗ್ರಹಿಸಿ ಕೂಡ ನೀವು ಇದನ್ನ ನೋಡಬಹುದು. ಓಕೆ, ನೆಕ್ಸ್ಟ್ ಜೀವಕೋಶಗಳ ಆಕಾರದ ಬಗ್ಗೆ ನಾವು ತಿಳ್ಕೊಂತಾ ಹೋಗೋಣ.
ಜೀವಕೋಶಗಳ ಆಕಾರ. ಚಿತ್ರ 11.3 ಎ ಅನ್ನ ನೋಡಿ. ಚಿತ್ರದಲ್ಲಿನ ಅಮೀಬದ ಆಕಾರವನ್ನ ನೀವು ಹೇಗೆ ನಿರೂಪಿಸಬಹುದು? ಅದರ ಆಕಾರ ಅನಿಯಮಿತವಾಗಿರುವಂತೆ ತೋರುತ್ತದೆ. ಅಂದ್ರೆ ಯಾವುದೇ ರೀತಿಯಾದಂತಹ ನಿಯಮಿತತೆ, ಅಂದ್ರೆ ಇದೇ ರೀತಿಯಾದಂತಹ ಕರಾರುವಕ್ಕಾದಂತಹ ಶೇಪ್ ಅಂತ ಹೇಳಕ್ಕಾಗಲ್ಲ. ಯಾವುದೇ ಒಂದು ಶೇಪ್ ಇಲ್ದೇ ಇರೋ ಹಾಗೆ ಇದೆ ಅಲ್ವಾ? ಈ ರೀತಿಯಾಗಿ ಇದೆ. ವಾಸ್ತವವಾಗಿ ಇತರ ಜೀವಿಗಳಂತಲ್ಲದೆ ಅಮೀಬವು ನಿರ್ದಿಷ್ಟವಾದಂತಹ ಆಕಾರ ಹೊಂದಿಲ್ಲ. ಅದು ತನ್ನ ಆಕಾರವನ್ನ ಬದಲಿಸುತ್ತಲೇ ಇರುತ್ತದೆ. ಅದರ ದೇಹದಿಂದ ಹೊರ ಚಾಚಿರುವ ವಿವಿಧ ಉದ್ದಗಳ ಚಾಚಿಕೆಗಳನ್ನ ಗಮನಿಸಿ. ನೀವು 7ನೇ ತರಗತಿಯಲ್ಲಿ ಕಲ್ತಿರುವಂತೆ ಇವುಗಳು ಮಿಥ್ಯಪಾದಗಳು. Very very important, please underline that word. ಅಮೀಬಗಳು ಮಿಥ್ಯಪಾದಗಳು ಅಂತ ನಿಮ್ಗೆ 1 ಮಾರ್ಕ್ ಕ್ವಶನ್ ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಬರಬಹುದು. ಮಿಥ್ಯಾ ಪಾದಗಳು. ಅಥವಾ ಸೂಡೋಪೋಡಿಯಾ. ತಿಳಿತಾ? ಸೂಡೋ ಅಂದ್ರೆ ಮಿಥ್ಯ, ಮಿಥ್ಯ ಅಂದ್ರೆ ಸುಳ್ಳು. ಸತ್ಯದ ಆಪೋಸಿಟ್ ಮಿಥ್ಯ ಅಲ್ವಾ? ಮಿಥ್ಯ ಅಂದ್ರೆ ಸುಳ್ಳು. ಪೋಡಿಯಾ ಅಂತ ಹೇಳಿದ್ರೆ ಪಾದಗಳು. ಸೂಡೋಪೋಡಿಯಾ ಮಿಥ್ಯ ಪಾದಗಳು ಅಂತ ಅರ್ಥ. ಅಮೀಬವು ಚಲಿಸಿದಂತೆ ಅಥವಾ ಆಹಾರ ಸೇವಿಸಿದಂತೆ ಈ ಚಾಚಿಕೆಗಳು ಏನ್ ಕಾಣಿಸ್ಕೊಳ್ಳುತ್ತಲ್ಲ ಅದು ಕಣ್ಮರೆಯಾಗ್ತಾ ಹೋಗುತ್ತೆ. ತನ್ನ ಆಕಾರವನ್ನ ಬದಲಿಸಿಕೊಳ್ಳುವ ಮೂಲಕ ಅಮೀಬ ಪಡೆಯುವ ಪ್ರಯೋಜನ ಆದ್ರೂ ಏನು? ಆಕಾರದಲ್ಲಿ ಬದಲಾವಣೆಯು ಮಿಥ್ಯಪಾದಗಳು ಉಂಟಾಗುವುದರ ಫಲವಾಗಿದೆ. ಇವು ಚಲನೆಗೆ ಅನುಕೂಲವಾಗಿವೆ ಮತ್ತು ಆಹಾರವನ್ನ ಪಡೆಯಲು ಸಹಾಯಕವಾಗಿದೆ. ಮನುಷ್ಯರಲ್ಲಿ ರಕ್ತದಲ್ಲಿ ಕಂಡುಬರುವ ಬಿಳಿ ರಕ್ತ ಕಣಗಳು, ವೈಟ್ ಬ್ಲಡ್ ಸೆಲ್ಸ್, ತಮ್ಮ ಆಕಾರವನ್ನ ಬದಲಿಸುವ ಏಕಜೀವ ಕೋಶಕ್ಕೆ ಇನ್ನೊಂದು ಉದಾಹರಣೆಯಾಗಿದೆ. ಆದರೆ ಬಿಳಿ ರಕ್ತ ಕಣ ಒಂದು ಜೀವಕೋಶವಾದರೆ ಅಮೀಬಾ ಸ್ವತಂತ್ರ ಅಸ್ತಿತ್ವವನ್ನ ಹೊಂದಿರುವ ಒಂದು ಪರಿಪೂರ್ಣ ಜೀವಿ. ಇದಕ್ಕೆ ಒಂದು ಇಂಡಿಪೆಂಡೆನ್ಸ್ ಅನ್ನೋದಿದೆ, ಒಂದು ಸ್ವತಂತ್ರವಾದಂತಹ ಅಸ್ತಿತ್ವ ಇದೆ. ಅರ್ಥ ಆಯ್ತಾ?
ಈಗ ಲಕ್ಷಾಂತರ ಜೀವಕೋಶಗಳನ್ನ ಹೊಂದಿರುವ ಜೀವಿಗಳಲ್ಲಿ ನೀವು ಯಾವ ಆಕಾರವನ್ನ ನಿರೀಕ್ಷಿಸಬಹುದು? ಈಗ ಚಿತ್ರ 11.4 ABC ಅಲ್ಲಿ ನಮ್ಗೆ ಇದ್ರ ಬಗ್ಗೆ ಇದೆ. ತಟ್ಟೆ ಆಕಾರದಲ್ಲಿ ನೀವೇನೋ ಕಾಣ್ತಾ ಹೋಗ್ತೀರಂದ್ರೆ ಇದು ಈ ರೀತಿಯಾಗಿ ಇರುತ್ತೆ. ತಟ್ಟೆ ಆಕಾರದಲ್ಲಿ ಏನೋ ಕಾಣ್ತಾ ಹೋಗ್ತೀರಾ ನೀವು. ಈ ರೀತಿ ಉದ್ದುದ್ದವಾಗಿ ಏನೋ ಒಂಥರ ಒಂದು ಶೇಪ್ ಇಲ್ದೇ ಇರೋ ಹಾಗೆ ಹೀಗಿರುತ್ತೆ. ಹಾಗೇನೆ ಈ ತರವಾಗಿ ಇರುತ್ತೆ. ತಿಳಿತಾ? ಸೊ ಇದೇನಿದು? ಮನುಷ್ಯರಲ್ಲಿ ಗೋಳಾಕಾರದಲ್ಲಿ ಕಾಣುವಂತಹ ಕೆಂಪು ರಕ್ತ ಕಣಗಳು, ರೆಡ್ ಬ್ಲಡ್ ಸೆಲ್ಸ್, ಕೆಂಪು ರಕ್ತ ಕಣಗಳು. ಅರ್ಥ ಆಯ್ತಾ? ಇದು ಕದರಿನ ಆಕಾರದ ಸ್ನಾಯು ಜೀವಕೋಶಗಳು. ಸ್ನಾಯು ಅಂದ್ರೆ ಮಸಲ್ಸ್, ಮಸಲ್ಸ್ ನಲ್ಲಿ ಕಂಡು ಬರುವಂತಹ ಜೀವಕೋಶಗಳು. ಅದೇ ರೀತಿ ಉದ್ದನೆಯ ಕವಲೊಡೆದಂತಹ ನರಕೋಶಗಳು, ನಾವು ನರಕೋಶ ನ್ಯೂರಾನ್ ಅಂತ ಕರಿತೀವಿ. ಈ ರೀತಿಯಾಗಿ ಇರುತ್ತೆ. ಕೆಂಪು ರಕ್ತ ಕಣಗಳು, ಸ್ನಾಯು ಜೀವಕೋಶಗಳು, ನರಕೋಶಗಳು. ಓಕೆ, ಸೊ ಆಕಾರ ಒಂದಕ್ಕಿಂತ ಒಂದು ಎಷ್ಟು ವಿಭಿನ್ನವಾಗಿದೆ. ಈಗ ಮನುಷ್ಯರಲ್ಲಿ ಕಂಡು ಬರುವಂತಹ ರಕ್ತ, ಸ್ನಾಯು ಮತ್ತು ನರಕೋಶಗಳಂತ ವಿಭಿನ್ನ ಜೀವಕೋಶಗಳನ್ನ ತೋರಿಸುತ್ತೆ. ಜೀವಕೋಶಗಳ ವಿಭಿನ್ನ ಆಕಾರಗಳು ಅವುಗಳ ನಿರ್ದಿಷ್ಟ ಕಾರ್ಯಗಳಿಗೆ ಸಂಬಂಧಿಸಿದೆ. ಸಾಮಾನ್ಯವಾಗಿ ಜೀವಕೋಶಗಳು ದುಂಡಾಗಿ, ಗೋಳಾಕಾರವಾಗಿ ಅಥವಾ ಉದ್ದವಾಗಿ ಇರುತ್ತದೆ. ಕೆಲವು ಜೀವಕೋಶಗಳು ಉದ್ದವಾಗಿರುತ್ತೆ ಮತ್ತು ಎರಡು ತುದಿಗಳಲ್ಲಿ ಚೂಪಾಗಿರುತ್ತೆ. ಅವು ಕದರಿನ ಆಕಾರದಲ್ಲಿ ಇರುತ್ತವೆ. ಕೆಲವು ವೇಳೆ ಜೀವಕೋಶಗಳು ಸಾಕಷ್ಟು ಉದ್ದವಾಗಿರುತ್ತವೆ. ಕೆಲವು ನರಕೋಶ ಅಥವಾ ನ್ಯೂರಾನ್ ನಂತೆ ಕವಳೊಡೆದಿರ್ತವೆ. ನರಕೋಶವು ಸಂದೇಶಗಳನ್ನ ಸ್ವೀಕರಿಸುವ ಮತ್ತು ವರ್ಗಾಯಿಸುವ ಮೂಲಕ ದೇಹದ ವಿಭಿನ್ನ ಕಾರ್ಯಗಳ ಸಹಭಾಗಿತ್ವ ಮತ್ತು ನಿಯಂತ್ರಣಕ್ಕೆ ಕಾರಣ ಆಗ್ತಾ ಬರುತ್ತೆ. ಈಗ 10ನೇ ಕ್ಲಾಸ್ನಲ್ಲಿ ಈ ಸಹಭಾಗಿತ್ವ ಮತ್ತು ನಿಯಂತ್ರಣ, ಕಂಟ್ರೋಲಿಂಗ್ ಕೆಪಾಸಿಟಿ ಮತ್ತು ಕೋಆರ್ಡಿನೇಷನ್, ಇದಕ್ಕೆ ಅಂತಾನೆ ಒಂದು ಸಪರೇಟ್ ಆದಂತಹ ಚಾಪ್ಟರ್ ಇದೆ. ಅಂದ್ರೆ ಬರೀ ನರಗಳು ಯಾವ ರೀತಿಯಾಗಿ, ನರಕೋಶಗಳು, ಮೆದುಳು ಯಾವ ರೀತಿ ಕಾರ್ಯವೈಖರಿಯನ್ನ ಮಾಡುತ್ತೆ. ನಿಮ್ಮ ಮುಂದೆ ಒಂದು ಬಿಸಿಯಾದ ಪಾತ್ರೆಯನ್ನ ಇಟ್ಟಾಗ ನೀವು ಅದನ್ನ ಮುಟ್ಟಿದ ತಕ್ಷಣ, ಬಿಸಿ ಆದ ತಕ್ಷಣ ಕೈ ತೆಗೆದ್ಬಿಡ್ತೀರಾ. ಈ ರೀತಿ ಕೈ ತೆಗಿಬೇಕು ಅಂತ ನಿಮ್ಗೆ ಹೇಗ್ ಗೊತ್ತಾಗುತ್ತೆ? ಟಚ್ ಮಿ not plant ನ ನೋಡಿದ್ದೀರಾ? ಟಚ್ ಮಿ not plant ನ ಕನ್ನಡದಲ್ಲಿ ಏನಂತ ಇದೆ? ಮುಟ್ಟಿದರೆ ಮುನಿ. ಆ ಒಂದು ಗಿಡದ ಎಲೆಯನ್ನ ಹೀಗೆ ಸ್ಪರ್ಶ ಮಾಡಿ ಅದು ತಕ್ಷಣವಾಗಿ ಮುದ್ರುಕೊಳ್ಳುತ್ತೆ. ಒಂದ್ ಸ್ವಲ್ಪ ಸಮಯ ಆದ್ಮೇಲೆ ಅದು ಅರಳಿಕೆ ಶುರು ಆಗುತ್ತೆ. ಸೊ ಹೀಗಾಗಿ ಪ್ರತಿಯೊಂದು ಜೀವಕೋಶವು ಅದಕ್ಕೆ ಕೊಟ್ಟಂತಹ ಕಾರ್ಯ, ಅದ ಫಂಕ್ಷನ್ಸ್ ಏನಿದೆ ಅದನ್ನ ಸಮರ್ಥಕವಾಗಿ ನಿರ್ವಹಿಸಕ್ಕೆ ಕಾರ್ಯವೈಖರಿಯನ್ನ ಮಾಡುತ್ತೆ. ಜೀವಕೋಶದ ಯಾವ ಭಾಗವೂ ಅದಕ್ಕೆ ಆಹಾರ ನೀಡುತ್ತೆ ಅಂತ ನಾವು ಊಹಿಸಬಹುದು. ಈಗ ಜೀವಕೋಶದ ಘಟಕಗಳು ಒಂದು ಪೊರೆಯಿಂದ ಆವೃತವಾಗಿ ಇರುತ್ತೆ. ಈ ಪೊರೆಯು ಸಸ್ಯಗಳ ಮತ್ತು ಪ್ರಾಣಿಗಳ ಜೀವಕೋಶಗಳಿಗೆ ಆಕಾರವನ್ನ ನೀಡುತ್ತೆ. ಕೋಶ ಭಿತ್ತಿ, ಇದನ್ನ ನಾವೇನಂತ ಕರಿತೀವಿ? ಸೆಲ್ ವಾಲ್ ಅಂತ ಕರಿತಾ ಹೋಗ್ತೀವಿ. ಕೋಶ ಭಿತ್ತಿ. ಕೋಶ ಭಿತ್ತಿಯು ಸಸ್ಯ ಜೀವಕೋಶಗಳ ಕೋಶ ಪೊರೆಯ ಮೇಲೆ ಆವರಿಸುವ ಒಂದು ಹೆಚ್ಚುವರಿ ಪೊರೆಯಾಗಿದೆ. ಅದು ಈ ಜೀವಕೋಶಗಳಿಗೆ ಆಕಾರ ಮತ್ತು ಬಿಗಿತವನ್ನ, ರಿಜಿಡಿಟಿಯನ್ನ ಕೊಡುತ್ತದೆ. ಬ್ಯಾಕ್ಟೀರಿಯಾ ಜೀವಕೋಶವು ಸಹ ಒಂದು ಕೋಶ ಭಿತ್ತಿಯನ್ನ ಹೊಂದಿರುತ್ತದೆ. ಅರ್ಥ ಆಯ್ತಾ? ಈಗ ಜೀವಕೋಶಗಳ ಆಕಾರದ ಬಗ್ಗೆ ನಾವು ತಿಳ್ಕೊಂಡಿದ್ದಾಯ್ತು, ಒಂದಕ್ಕಿಂತ ಒಂದು ಹೇಗೆ ವಿಭಿನ್ನವಾಗಿರುತ್ತೆ ಅಂತ. ಈಗ ಜೀವಕೋಶಗಳ ಗಾತ್ರದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಒಂದು ಪುಟ್ಟ ರೀಕ್ಯಾಪ್. ನಾವ್ ಏನನ್ನ ನೋಡ್ತಾ ಹೋದ್ವಿ ಇಲ್ಲಿವರೆಗೂ? ಕಲಿತಾ ಕಲಿತಾನೆ ಈ ರೀತಿ ರೀಕ್ಯಾಪ್ ಮಾಡ್ಕೊಂಡು ಹೋದ್ರೆ ನಿಮ್ಮ ಮೆದುಳನ್ನ ಇನ್ನೊಂದ್ ಸ್ವಲ್ಪ ಗಟ್ಟಿಗೊಳಿಸುತ್ತೆ ವಿಷಯಗಳಲ್ಲಿ. ಮೊದಲನೇದಾಗಿ ಸಂಖ್ಯೆ, ಜೀವಕೋಶಗಳ ಸಂಖ್ಯೆಯನ್ನ ಕಲ್ತ್ವಿ. ನಂತರದಲ್ಲಿ ಜೀವಕೋಶಗಳ ಆಕಾರ, ಶೇಪ್ ಅನ್ನೋದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡಿದ್ವಿ. ಈಗ ಜೀವಕೋಶಗಳ ಗಾತ್ರ, ವೆಯ್ಟ್ ಅನ್ನೋದು ಯಾವ ರೀತಿ ಇರುತ್ತೆ, ಇದ್ರ ಬಗ್ಗೆ ನಾವು ತಿಳ್ಕೊಂತಾ ಹೋಗೋಣ. ಜೀವಿಗಳಲ್ಲಿ ಜೀವಕೋಶದ ಗಾತ್ರವು ಒಂದು ಮೀಟರಿನ ಲಕ್ಷದಲ್ಲೊಂದು ಭಾಗ, ಅಂದ್ರೆ ಮೈಕ್ರೋಮೀಟರ್ ಅಥವಾ ಮೈಕ್ರಾನ್ ಅಷ್ಟು ಚಿಕ್ಕದಾಗಿರಬಹುದು. ಮೈಕ್ರೋವೇವ್ ಅಂತ ಕೇಳಿದ್ದೀರಾ? ಮೈಕ್ರೋವೇವ್ ಅಂತ ಹೇಳಿದ್ರೆ ಏನು?
ಮೈಕ್ರೋ ಸೂಕ್ಷ್ಮ, ವೇವ್ ತರಂಗ. ಈ ಅವನ್ ಅಂತ ಏನ್ ಕರಿತೀವಿ, ಅದು ಮೈಕ್ರೋವೇವ್ ಅವನ್ ಅಂತ ಕರಿತೀವಿ. ಅಂದ್ರೆ ಸೂಕ್ಷ್ಮ ತರಂಗಗಳನ್ನ ಹೊಂದಿರುವಂತದ್ದು. ಅದು ಬಿಸಿ ಆಗ್ಬೇಕಾದ್ರೆ ಬರುವಂತಹ ವೇವ್ಸ್ಗಳು, ತರಂಗಗಳು ಬರಿಯ ಕಣ್ಣಿಗೆ ನಮ್ಗೆ ಕಾಣಿಸೋದಿಲ್ಲ, ಅಷ್ಟು ಸೂಕ್ಷ್ಮವಾಗಿ ಇರುತ್ತೆ. ಅದೇ ರೀತಿ ಜೀವಕೋಶದ ಗಾತ್ರವು ಕೂಡ ಈ ಮೈಕ್ರಾನ್ ಆಗಿರುತ್ತೆ. ಮೈಕ್ರೋದಲ್ಲಿ ಮೈಕ್ರೋ ಆಗಿ ಮೈಕ್ರಾನ್ ಆಗಿ ಇರುತ್ತೆ. ಹೇಗಿರುತ್ತೆ? ಮೈಕ್ರಾನ್ ಆಗಿ ಇರುತ್ತೆ. ಕೆಲವು ಸೆಂಟಿಮೀಟರ್ಗಳಷ್ಟು ದೊಡ್ಡದಾಗೂ ಕೂಡ ಇರಬಹುದು. ಅದ್ಯಾಗೂ ಬಹುತೇಕ ಜೀವಕೋಶಗಳು ಗಾತ್ರದಲ್ಲಿ ಅತ್ಯಂತ ಸೂಕ್ಷ್ಮವಾಗಿದ್ದು ಬರೀ ಕಣ್ಣಿಗೆ ಕಾಣೋದಿಲ್ಲ. ಅವುಗಳನ್ನ ಒಂದು ಸೂಕ್ಷ್ಮ ದರ್ಶಕದ ಸಹಾಯದಿಂದ ಹಿಗ್ಗಿಸಬೇಕಾಗತ್ತೆ ಅಥವಾ ವರ್ಧಿಸಬೇಕಾಗತ್ತೆ. ಅತ್ಯಂತ ಚಿಕ್ಕ ಜೀವಕೋಶ ಬ್ಯಾಕ್ಟೀರಿಯಾ ಆಗಿದ್ದು 0.1ರಿಂದ 0.5 ಮೈಕ್ರೋಮೀಟರ್ ಅಳತೆ ಹೊಂದಿದೆ. 0.1ರಿಂದ 0.5 ಮೈಕ್ರೋಮೀಟರ್ ಅಳತೆ ಹೊಂದಿದೆ. ಅತ್ಯಂತ ದೊಡ್ಡ ಜೀವಕೋಶ ಉಷ್ಟ್ರಪಕ್ಷಿಯ ಮೊಟ್ಟೆಯಾಗಿದ್ದು 170 ಮಿಲಿಮೀಟರ್, 170 ಮಿಲಿಮೀಟರ್ ಇಂಟು 130 ಮಿಲಿಮೀಟರ್ ಅಷ್ಟು ಅಳತೆಯನ್ನ ಹೊಂದಿದೆ. ಯಾವುದು? ಉಷ್ಟ್ರ ಪಕ್ಷಿ. ದಯವಿಟ್ಟು ಅಂಡರ್ಲೈನ್ ಮಾಡ್ಕೊಳ್ಳಿ ಮಕ್ಕಳೇ, ಅದನ್ನ ಕ್ವೆಶನ್ಸ್ಗಳು ಬರಬಹುದು. ಈಗ ಒಂದು ಚಟುವಟಿಕೆಯನ್ನ ನಿಮ್ಗೆ ಕೊಡ್ತಾ ಇದ್ದಾರೆ. ಚಟುವಟಿಕೆ 11.2. 11.2. ಒಂದು ಕೋಳಿ ಮೊಟ್ಟೆಯನ್ನ ಬೇಯಿಸಿ ಅದರ ಹೊರ ಕವಚವನ್ನ ತೆಗೀರಿ. ನೀವು ಏನನ್ನ ಗಮನಿಸ್ತೀರಾ? ಒಂದು ಬಿಳಿ ವಸ್ತುವು ಹಳದಿ ಭಾಗವನ್ನ ಆವರಿಸಿರುತ್ತೆ. ಬಿಳಿ ವಸ್ತುವು ಆಲ್ಬುಮಿನ್ ಆಗಿದ್ದು ಕುದಿಸಿದಾಗ ಘನ ರೂಪಕ್ಕೆ ಬರುತ್ತೆ. ಹಳದಿ ಭಾಗವು ಮೊಟ್ಟೆಯ ಭಂಡಾರವಾಗಿದ್ದು ಅದು ಏಕಜೀವಕೋಶದ ಭಾಗವಾಗಿದೆ. ಯಾವುದೇ ವರ್ಧಕ ಉಪಕರಣವಿಲ್ಲದೆ ನೀವು ಏಕಜೀವಕೋಶವನ್ನ ವೀಕ್ಷಿಸಬಹುದು. ಸೊ ಈಗ ಮೊಟ್ಟೆಯಲ್ಲಿ ಕಂಡು ಬರುವಂತಹ ಒಂದು ಮೊಟ್ಟೆ ಈ ಶೇಪಲ್ಲಿ ಇರುತ್ತೆ ಅಲ್ವಾ?
ಕರೆಕ್ಟಾ? ಈ ಶೇಪಲ್ಲಿ ಇರುತ್ತೆ. ಈ ಮೊಟ್ಟೆಯ ಬಿಳಿ ಭಾಗವನ್ನ ಆಲ್ಬುಮಿನ್ ಅಂತೀವಿ, ಅದ್ರ ಒಳಗಿರುವಂತ ಅರಿಶಿಣ ಭಾಗವನ್ನ ಭಂಡಾರ ಅಂತ ಕರಿತೀವಿ. ಈ ಭಂಡಾರ ಬರೀ ಏಕಕೋಶದಿಂದ ಮಾಡಿ, ಮನುಷ್ಯರಲ್ಲೂ ಕೂಡ ಆ ಒಂದು ಮೊಟ್ಟೆ ಏನ್ ಅಂಡಾಣು ಅಂತ ಕರಿತೀವಿ, ಅದು ಕೂಡ ಒಂದೇ ಒಂದು ಜೀವಕೋಶದಿಂದ ಆಗಿರೋದು. ಅದನ್ನ ನೀವು ಯಾವುದೇ ಸೂಕ್ಷ್ಮ ದರ್ಶಕ ಇಲ್ಲದೆ ನೀವು ನೋಡಬಹುದು. ಒಂದು ಆನೆಯಲ್ಲಿನ ಜೀವಕೋಶವು ಒಂದು ಇಲಿಯಲ್ಲಿನ ಜೀವಕೋಶಗಳಿಂದ ದೊಡ್ಡವಾದಾಗಿ ಇರುತ್ತದೆಯೇ? ಜೀವಕೋಶಗಳ ಗಾತ್ರವು ಪ್ರಾಣಿ ಅಥವಾ ಸಸ್ಯದ ದೇಹದ ಗಾತ್ರ ಮೇಲೆ ಅವಲಂಬಿತವಾಗಿ ಇಲ್ಲ. ಆನೆಯ ಜೀವಕೋಶಗಳು ಇಲಿಯ ಜೀವಕೋಶಗಳಿಂದ ಸಾಕಷ್ಟು ದೊಡ್ಡದಾಗಿರಬೇಕಾದ ಅಗತ್ಯವಿಲ್ಲ. ಜೀವಕೋಶದ ಗಾತ್ರವು ಅದರ ಕಾರ್ಯಕ್ಕೆ ಸಂಬಂಧಿಸಿದೆ. ಉದಾಹರಣೆಗೆ ಆನೆ ಮತ್ತು ಇಲಿ ಈ ಎರಡೂ ಜೀವಿಗಳ ನರಕೋಶಗಳು ಉದ್ದವಾಗಿರುತ್ತೆ ಮತ್ತು ಕವಲೊಡೆದಿರುತ್ತೆ. ಅವು ಸಂದೇಶಗಳನ್ನ ರವಾನಿಸುವಲು ಒಂದೇ ರೀತಿಯ ಕಾರ್ಯವನ್ನ ನಿರ್ವಹಿಸುತ್ತೆ. ಸೊ ಈಗ ಆನೆ ಮತ್ತೆ ಇಲಿಯ ನಡುವೆ ಜೀವಕೋಶಗಳ ಗಾತ್ರ ಒಂದೇ ಇರಬಹುದು, ಆದ್ರೆ ಆನೆಗಳಲ್ಲಿ ಅವು ಜೀವಕೋಶಗಳು ಹೆಚ್ಚಾಗಿರುತ್ತೆ, ಇಲಿಗಳಲ್ಲಿ ಅವು ಕಮ್ಮಿಯಾಗಿ ಇರುತ್ತೆ. ಅರ್ಥ ಆಯ್ತಾ? ಇದು ಜೀವಕೋಶಗಳ ಗಾತ್ರದ ಬಗ್ಗೆ ಇದ್ದಂತಹ ವಿಷಯ. ಈಗ mostly last topic for the day, ಜೀವಕೋಶದ ರಚನೆ ಮತ್ತು ಕಾರ್ಯವೈಖರಿಯ ಬಗ್ಗೆ ನಾವು ತಿಳ್ಕೊಂತಾ ಹೋಗೋಣ. ಅದೇ ಟೆಕ್ಸ್ಟ್ ಟಾಪಿಕ್ ಟೈಟಲ್ ಜೀವಕೋಶದ ರಚನೆ ಮತ್ತು ಕಾರ್ಯ. ಪ್ರತಿಯೊಂದು ಜೀವಿಯು ಅನೇಕ ಅಂಗಗಳನ್ನ ಹೊಂದಿದೆ ಎಂದು ನೀವು ಕಲ್ತಿರುವಿರಿ. ಜೀರ್ಣಾಂಗ ಒಟ್ಟಾಗಿ ಜೀರ್ಣಾಂಗ ವ್ಯೂಹವನ್ನ ನಿರ್ಮಿಸಿದೆ ಅಂತ 7ನೇ ತರಗತಿಯಲ್ಲಿ ಕಲ್ತಿದ್ರ. ಜೀರ್ಣಾಂಗ ವ್ಯೂಹ ಅಂದ್ರೆ? ಜೀರ್ಣಾಂಗ ವ್ಯೂಹ ಅಂದ್ರೆ ಡೈಜೆಷನ್ ಸೈಕಲ್ ಅಲ್ವಾ, ಸರ್ಕಲ್ ಆಫ್ ಡೈಜೆಷನ್ ಅಲ್ವಾ. ಸೊ ಜೀರ್ಣಾಂಗ ವ್ಯೂಹ ಬಗ್ಗೆ ನಾವು 7ನೇ ತರಗತಿಯಲ್ಲಿ ಕಲ್ತಿದ್ದೀವಿ. ಜೀರ್ಣಾಂಗ ವ್ಯೂಹದ ಪ್ರತಿಯೊಂದು ಅಂಗವು ಜೀರ್ಣಕ್ರಿಯೆ, ಆಹಾರವನ್ನ ದ್ರವರೂಪಕ್ಕೆ ಪರಿವರ್ತಿಸುವುದು ಮತ್ತು ಹೀರಿಕೆಗಳಂತಹ ವಿಭಿನ್ನ ಕಾರ್ಯಗಳನ್ನ ನಿರ್ವಹಿಸುತ್ತೆ. ಅದೇ ರೀತಿ ಒಂದು ಸಸ್ಯದ ವಿಭಿನ್ನ ಅಂಗಗಳು ನಿರ್ದಿಷ್ಟ ಅಥವಾ ವಿಶಿಷ್ಟ ಕಾರ್ಯಗಳನ್ನ ನಿರ್ವಹಿಸುತ್ತೆ. ಉದಾಹರಣೆಗೆ ಬೇರುಗಳು ನೀರು ಮತ್ತು ಖನಿಜ ಹೀರುವಿಕೆಗೆ ಸಹಾಯ ಮಾಡುತ್ತೆ. 7ನೇ ತರಗತಿಯಲ್ಲಿ ಕಲ್ತಿರುವಂತೆ ಎಲೆಗಳು ಆಹಾರವನ್ನ ಸಂಶ್ಲೇಷಿಸುತ್ತೆ.
ಮುಂದುವರೆದಂತೆ ಪ್ರತಿಯೊಂದು ಅಂಗವು ಅಂಗಾಂಶಗಳೆಂದು ಕರೆಯಲ್ಪಡುವ ಸಣ್ಣ ಭಾಗಗಳಿಂದ ಉಂಟಾಗಿದೆ. ಒಂದು ಅಂಗಾಂಶವು ಒಂದು ನಿರ್ದಿಷ್ಟ ಕಾರ್ಯವನ್ನ ನಿರ್ವಹಿಸುವ ಒಂದೇ ರೀತಿಯ ಜೀವಕೋಶಗಳ ಒಂದು ಗುಂಪಾಗಿದೆ. ಒಂದು ಅಂಗವು ಅಂಗಾಂಶಗಳಿಂದ ಆಗಿದ್ದು ಈ ಅಂಗಾಂಶಗಳು ಜೀವಕೋಶಗಳಿಂದಾಗಿದೆ ಎಂದು ಪಹೇಲಿ ಅರಿತುಕೊಂಡಳು. ಒಂದು ಜೀವಿಯಲ್ಲಿ ಜೀವಕೋಶವು ರಚನಾತ್ಮಕ ಮೂಲ ಘಟಕವಾಗಿದೆ. Please underline that point. ಒಂದು ಜೀವಿಯಲ್ಲಿ ಜೀವಕೋಶವು ರಚನಾತ್ಮಕ ಮೂಲ ಘಟಕವಾಗಿದೆ. ಒಂದು ಜೀವಿಯಲ್ಲಿ ಜೀವಕೋಶವು ರಚನಾತ್ಮಕ ಮೂಲ ಘಟಕವಾಗಿದೆ. Very very important point. So ನಮ್ಮ ಇಡೀ ದೇಹದ ರಚನೆ ಅನ್ನೋದು ಆಗಿರೋದು ಜೀವಕೋಶಗಳ ಮೇಲೆಯೇ. ಇಲ್ಲಿ ಅಂಗಾಂಶ ಅನ್ನುವಂಥ ಪದವನ್ನ ಉಪಯೋಗಿಸ್ತೆ. ಅಂಗಾಂಶ ಅಂತ ಹೇಳಿದ್ರೆ ಮುಂದಿನ ಕ್ಲಾಸ್ಗಳಲ್ಲಿ ಸವಿಸ್ತಾರವಾಗಿ ಅಂಗಾಂಶಗಳ ಬಗ್ಗೆ ನಾವು ತಿಳ್ಕೊಂತಾ ಹೋಗಬಹುದು. ಅಂಗಾಂಶ ಅಂತ ಹೇಳಿದ್ರೆ ಟಿಶ್ಯೂಸ್ ಅಂತ ಅರ್ಥ. ಅರ್ಥ ಆಯ್ತಾ? ಟಿಶ್ಯೂಸ್ ಅಂತ ಅರ್ಥ. ಅಂಗಾಂಶಗಳು ಜೀವಕೋಶಗಳಿಂದನೇ ಆಗಿದೆ. ಈಗ ನಮ್ಮ ಸ್ನಾಯು ಅಂಗಾಂಶ, ಮಸಲ್ ಟಿಶ್ಯೂ, ಹೃದಯಕ್ಕೆ ಸಂಬಂಧಪಟ್ಟಂತಹ ಅಂಗಾಂಶ, ಕಾರ್ಡಿಯೋವಾಸ್ಕ್ಯುಲರ್ ಟಿಶ್ಯೂ, ಈ ರೀತಿಯಾಗಿ ನಾವು ವಿಂಗಡಿಸ್ತಾ ಹೋಗ್ತೀವಿ. ಮುಂದಿನ ಕ್ಲಾಸ್ಗಳಲ್ಲಿ ನಾವು ಈ ಜೀವಕೋಶದ ಭಾಗ, ಕೋಶ ಪೊರೆ, ಕೋಶ ಕೇಂದ್ರ, ಕೋಶ ಭಿತ್ತಿ ಅಂದ್ರೆ ಸೆಲ್ಯುಲಾರ್ ಮೆಂಬ್ರೇನ್, ಕೋಶ ಕೇಂದ್ರ ಅಂದ್ರೆ ನ್ಯೂಕ್ಲಿಯಸ್, ಕೋಶ ಭಿತ್ತಿ ಅಂದ್ರೆ ಸೆಲ್ ವಾಲ್, ಇವುಗಳ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಂತಾ ಹೋಗೋಣ. ಇವತ್ತಿನ ಕ್ಲಾಸ್ನ ಮತ್ತೊಂದಿಷ್ಟು ರೀಕ್ಯಾಪ್ ಮಾಡೋದಾದ್ರೆ, ಇವತ್ತಿನ ಕ್ಲಾಸ್ನಲ್ಲಿ ನಾವ್ ಏನನ್ನ ಕಲ್ತಿದ್ವಿ ಮಕ್ಕಳೇ? ಈ ಜೀವಕೋಶಗಳ ಸಂಖ್ಯೆಯ ಬಗ್ಗೆ ನಾವು ಕಲ್ತಿದ್ವಿ. ಜೀವಕೋಶಗಳ ಸಂಖ್ಯೆ ಮತ್ತು ಜೀವಕೋಶಗಳ ಆಕಾರ, ಶೇಪ್ ಅವು ಹೇಗಿರುತ್ತೆ ಅನ್ನೋದು. ಅದೇ ರೀತಿ ಜೀವಕೋಶಗಳ ಗಾತ್ರ, ಅರ್ಥ ಆಯ್ತಾ? ಜೀವಕೋಶಗಳ ಸಂಖ್ಯೆ, ಆಕಾರ, ಗಾತ್ರ ಇವುಗಳ ಬಗ್ಗೆ ತಿಳ್ಕೊಂತ ಹೋಗಿದ್ವಿ. ಜೊತೆಗೆ ಇವುಗಳ ರಚನೆ ಅನ್ನೋದು ಮತ್ತೆ ಕಾರ್ಯವೈಖರಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸಹ ನಾವು ತಿಳ್ಕೊಂತ ಹೋಗಿದ್ವಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಪಾಯಿಂಟ್, ಒಂದು ಜೀವಿಯಲ್ಲಿ ಜೀವಕೋಶವು ರಚನಾತ್ಮಕ ಮೂಲ ಘಟಕವಾಗಿದೆ. I repeat, ಒಂದು ಜೀವಿಯಲ್ಲಿ ಜೀವಕೋಶವು ರಚನಾತ್ಮಕ ಮೂಲ ಘಟಕವಾಗಿದೆ. ಸೊ ಇದ್ರ ಬಗ್ಗೆ ಇವತ್ತಿನ ಕ್ಲಾಸ್ ನಲ್ಲಿ ತಿಳ್ಕೊಂತ ಹೋದ್ವಿ. ನೆಕ್ಸ್ಟ್ ಕ್ಲಾಸ್ ನಲ್ಲಿ ಜೀವಕೋಶದ ವಿವಿಧ ಭಾಗಗಳ ಬಗ್ಗೆ ನಾವು ತಿಳ್ಕೊಂತ ಸಾಗೋಣ. ಓಕೆ, ಇದಾಗಿತ್ತು ಇವತ್ತಿನ ವಿಜ್ಞಾನದ ತರಗತಿ. ನಿಮ್ಮೆಲ್ಲರಿಗೂ ಅರ್ಥ ಆಯ್ತು, ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.